ನೋಡಿ ಎಷ್ಟು ಟ್ರಾಫಿಕ್ ಐತೆ. ಎರಡು ಸಿಗ್ನಲ್ ಆಯ್ತು, ಇನ್ನೂ ಇಲ್ಲೇ ಇದ್ದೀನಿ, ಗಾಡಿನೇ ಮುಂದೆ ಹೋಗ್ತಾ ಇಲ್ಲ. ಇರೋದೇ ಎಂಟ್ನೂರು ಮೀಟರ್ ಮೀಟರ್ ಪಿಕಪ್, ಅದ್ರಲ್ಲಿ ಇಲ್ಲಿ ಹದಿನೈದು ನಿಮಿಷ ನಿಂತ್ಕೊಂಡಿದ್ದೀನಿ ಇದೇ ಸಿಗ್ನಲ್ ಅಲ್ಲಿ. ನಮಸ್ಕಾರ friends, welcome back to my channel. ನಿನ್ನೆ ಎರಡೇ ಡ್ಯೂಟಿ ಮಾಡಿರೋದು, ಮಧ್ಯಾಹ್ನ ಹೋಗಿದ್ದೆ, ಎರಡೇ ಡ್ಯೂಟಿ ಆಯಿತು. ಬರೋವಾಗ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು ಬರೋ ಅಷ್ಟರಲ್ಲೇ. ಡ್ಯೂಟಿ ಆನಲ್ಲಿ ಇಟ್ಕೊಂಡ್ಬಂದೆ, ಬಟ್ ಯಾವುದೂ ಡ್ಯೂಟಿ ಬರಲಿಲ್ಲ. ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ದು ಬೇಗ ಡ್ಯೂಟಿನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ನೋಡಿ ಕಾಣಿಸ್ತಾ ಇದೆಯಾ, ಹತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷ. ಹತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಯಾವುದು ಇನ್ನೂ ಡ್ಯೂಟಿ ಬಂದಿಲ್ಲ. ಆನ್ಲೈನಲ್ಲೇ ಐತೆ, ಇನ್ನೂ ಒಂದು ಡ್ಯೂಟಿನೂ ಬಂದಿಲ್ಲ. ನೋಡೋಣ, ವೇಟ್ ಮಾಡೋಣ ಯಾವಾಗ ಬರುತ್ತೆ ಡ್ಯೂಟಿ ನೋಡೋಣ. ಅಂಕಲ್ ಡೆಲಿವರಿಲೂ ಯಾವುದೂ ಇಲ್ಲ, ಮತ್ತು ಪೋರ್ಟ್ರಲ್ಲೂ ಯಾವುದೂ ಇಲ್ಲ. ಎರಡೂ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡೋಣ, ಯಾವ್ದಾದ್ರು ಡ್ಯೂಟಿ ಬಂದರೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ನೋಡಿ ಒಂದೂವರೆ ವಾರ ಆಯಿತು, ಹತ್ತು ಗಂಟೆಗೆ ಆನ್ ಮಾಡಿರೋದು ನಾನು ಡ್ಯೂಟಿನ. ಇನ್ನೂವರೆಗೂ ಒಂದು ಡ್ಯೂಟಿ ಬಂದಿಲ್ಲ. ತೋರಿಸ್ತೀನಿ ನೋಡಿ ನಿಮಗೆ ಒಂದ್ಸರಿ. ಒಂದೂವರೆ ಎರಡು ತಾಸು ಆಯಿತು. ಇವಾಗ ಟೈಮ್ ಬಂದು ಹನ್ನೊಂದು ನಲ್ವತ್ತೈದು, ಎರಡು ಅವರ್ ಆಯಿತು, ಒಂದು ಡ್ಯೂಟಿನೂ ಬಂದಿಲ್ಲ. ಒಂದು ಯಾವುದೋ ಬಂದಿತ್ತು ಐದುನೂರ ನಲ್ವತ್ತು ರೂಪಾಯಿದು, ಅದನ್ನು ಬೇರೆಯವ್ರು ಅಕ್ಸೆಪ್ಟ್ ಮಾಡಿದ್ರು ನಮ್ಮ ಡ್ರೈವರ್ಸು. ಒಂದ್ಸರಿ ತೋರಿಸ್ತೀನಿ ನೋಡಿ ನಿಮಗೆ. ಅಂಕಲ್ ಡೆಲಿವರಿನೂ ಆನ್ ಐತೆ, ಮತ್ತು ಪೋರ್ಟ್ರಲ್ಲೂ ಆನ್ಲೈನಲ್ಲಿ ಇದ್ದೇನೆ, ಬಟ್ ಯಾವುದೂ ಡ್ಯೂಟಿನೂ ಬಂದಿಲ್ಲ. ನೋಡಿ ಅಂಕಲ್ ಡೆಲಿವರಿನೂ ಆನ್ ಐತೆ, ಯಾವುದು ಡ್ಯೂಟಿ ಬಂದಿಲ್ಲ. ಒಂದಿರೋದಷ್ಟೇ, ದೊಡ್ಡ ಬೊಮ್ಮಸಂದ್ರದಿಂದ ಜಾಲಹಳ್ಳಿ ಅಂತೆ. ಹನ್ನೆರಡು ಕಿಲೋಮೀಟ್ರ್ ಪಿಕಪ್ ಇದೆ, ಅಲ್ಲಿವರೆಗೂ ಹೋದರೆ ನನಗೇನು ಉಳಿಯುತ್ತೆ ಹೇಳಿ. ಇರೋದೇ ಇನ್ನೂರ ಹದಿನೈದು ರೂಪಾಯಿ ಬಾಡಿಗೆ ಇದು. ಮತ್ತು ನೋಡಿ ಪೋರ್ಟ್ರಲ್ಲೂ ಆನಲ್ಲಿದ್ದೀನಿ, ಪೋರ್ಟ್ರಲ್ಲೂ ಆನ್ಲೈನಲ್ಲಿದ್ದೀನಿ, ಯಾವುದು ಬಾಡಿಗೆ ಬಂದಿಲ್ಲ ಒಂದೂ. ಎಕ್ಸಾಕ್ಟ್ ನಿಮ್ಗೆ ತೋರಿಸ್ತೀನಿ ನಾನು. ನೋಡಿ ಒಂದೂವರೆ ಅವರ್ ಆಯಿತು, ಆನ್ಲೈನಲ್ಲಿ ಇದ್ದೀನಿ, ಒಂದು ಡ್ಯೂಟಿ ಬಂದಿಲ್ಲ. ಹೀಗಾದರೆ ನಮ್ಮ ಪರಿಸ್ಥಿತಿ ಏನಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಫೈನಲಿ ಗೈಸ್, ಟೈಮ್ ಬಂದು ಹನ್ನೊಂದು ಗಂಟೆ ಐವತ್ತಾರು ನಿಮಿಷ. ಇವಾಗ ಒಂದು ಬಾಡಿಗೆ ಬಂದೈತೆ, ಅದು ಜೆ ಪಿ ನಗರ್ ಇರೋದು drop, six sixth phase, J P Nagar sixth ಫೇಸಲ್ಲಿರೋದು. ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ನೋಡಿ ಕಾಣಿಸ್ತೈತಾ? ಅಮೌಂಟು ಸೆವೆನ್ ನೈಂಟಿ ಸಿಕ್ಸ್ ತೋರಿಸ್ತಾ ಇರೋದು ಅಮೌಂಟು. ಪಿಕಪ್ ಎಷ್ಟಿದೆ ಅಂತ ನೋಡಿದ್ರೆ ಬರೀ ಆರುನೂರ ಐವತ್ತು ಮೀಟ್ರ್ ಇರೋದು ಅಷ್ಟೇ ಇವತ್ತು ಮನೆಯಿಂದ ಜೆ ಪಿ ನಗರ ಡ್ರಾಪ್ ಇರೋದು. ಬನ್ನಿ ಡೈರೆಕ್ಟ್ ಪಿಕಪ್ ಪಾಯಿಂಟ್ ಹತ್ರ ಸಿಗೋಣ. ಭಾಳ ಗಂಟೆ, ಎರಡು ಗಂಟೆ ಆದಮೇಲೆ ಬಂದು ಬಂದೈತೆ ಡ್ಯೂಟಿ. ಏಳ್ನೂರ ತೊಂಬತ್ತಾರು ಎಂಟುನೂರು ರೂಪಾಯಿನ ಅಂತ ತಿಳ್ಕೊಳ್ಳಿ. ನೋಡೋಣ, ಅಲ್ಲಿ ಪಿಕಪ್ ಪಾಯಿಂಟಲ್ಲಿ ಹೋಗಿ ಸಿಗೋಣ ನಿಮಗೆ. ಡ್ಯೂಟಿ ಬಂದ್ಬಿಟ್ರೆ ಏನೋ ಒಂಥರ ಖುಷಿ.
ಒಂದ್ ಎರಡು ಅವರಿಂದ ಕೂತ್ಕೊಂಡಿದ್ದೀನಿ, ಒಂದ್ ಡ್ಯೂಟಿ ಬಂದಿರ್ಲಿಲ್ಲ. ಫಸ್ಟ್ ಡ್ಯೂಟಿನೇ ಅದು ಕ್ಯಾಶ್ ಪೇಮೆಂಟ್ ಬಂದಿರೋದು, ಆನ್ಲೈನ್ ಏನಲ್ಲ. ಖುಷಿ ಆಗ್ತೈತೆ. ಅದ್ರಲ್ಲಿ ಬೇರೆ ನಿನ್ನೆ ಫಸ್ಟ್ ಡ್ಯೂಟಿನೇ ಎಂಟು ಕಿಲೋಮೀಟರ್ ಪಿಕಪ್ ಇತ್ತು, ಇವತ್ತು ಬರೀ ಆರ್ನೂರ ಐವತ್ತು ಮೀಟರ್ ಇರೋದ್ರಿಂದ ಇನ್ನೂ ಖುಷಿ ಆಗ್ಬಿಟ್ಟೈತೆ. ಡ್ಯೂಟಿ ಬಿದ್ರೆ ಈ ತರ ಬೀಳ್ಬೇಕು, ಬಹಳ ಖುಷಿ ಇರ್ತೀನಿ ನಾನು. ಯಾಕಂದ್ರೆ ಮನೆ ನಡ್ಸೋದು ಅದೆಲ್ಲ ಜವಾಬ್ದಾರಿ ಮೇಲೆ ಜಾಸ್ತಿ ಐತೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಡ್ಯೂಟಿ ಬಿದ್ರೆ ನನಗೂ ಖುಷಿನೇ. ಟ್ರಾಫಿಕ್ ಎಷ್ಟಾದ್ರೂ ಇರ್ಲಿ, ಆರಾಮಾಗಿ ಓಡ್ಸೋಣ, ಟ್ರಾಫಿಕ್ ಏನ್ ಸಮಸ್ಯೆ ಇಲ್ಲ ನನಗೆ. ಈ ತರ ಪಿಕಪ್ ಇದ್ರೆ ಹಂಗೆ ಆನ್ಲೈನ್ ಇರಬಾರ್ದು ಪೇಮೆಂಟ್, ಎಲ್ಲಿಗೋದ್ರೂ ಒಂದಿದ್ರೆ ಪರವಾಗಿಲ್ಲ. ಕಂಟಿನ್ಯೂ ಆನ್ಲೈನ್ ಒಂದ್ ಎರಡ್ ಮೂರ್ ಬಿದ್ಬಿಟ್ರೆ ದುಡ್ದಿರೋದೆಲ್ಲ ಅಲ್ಲೇ ಇಡ್ಬೇಕಾಗುತ್ತೆ ನಾನು. ಅದಕ್ಕೋಸ್ಕರ ಚೆನ್ನಾಗಿದೆ. ಫಸ್ಟ್ ಡ್ಯೂಟಿ ಬಂದಿದೆ, ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗೋಣ, ಹೋಗಿ ಏನಿದೆ ಮೆಟೀರಿಯಲ್ ಅಂತ ನೋಡೋಣ. ಕಸ್ಟಮರ್ ಕಾಲ್ ಮಾಡಿದ್ದೆ, ಬಟ್ ಪಿಕ್ ಮಾಡಿಲ್ಲ ಅವರು. ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ, ಲೋಡಿಂಗ್ ನಿಲ್ಸಿದ್ದೀನಿ. ಏನಿಲ್ಲ, ಕಾರ್ಪೆಂಟ್ರ್ ಸ್ವಲ್ಪ ಏನೋ ಫ್ಲೌಡ್ ಇದೆ ಅಂತ ಹೇಳಿದ್ರು, ಫ್ಲೌಡ್ ಆಗ್ತಾ ಇದಾರೆ, ಹಿಂದೆ ಲೋಡ್ ಮಾಡ್ತಾ ಇದಾರೆ ಗಾಡಿನ. ಎಷ್ಟಾಯ್ತೋ ಗೊತ್ತಿಲ್ಲ ನನಗೂ, ಮಾಡ್ತಾ ಇದಾರೆ ನೋಡಿ, ಕಾಣಿಸ್ತಾ ಇತ್ತಾ ನೋಡಿ. ಅಂಬಾರಿನ ಲೋಡ್ ಮಾಡ್ತಾ ಇದಾರೆ ನಮ್ಮ ಅಂಬಾರಿ ಒಳಗಡೆ. ಮಾಡ್ಲಿ, ಏನಾಗುತ್ತೋ ಎಷ್ಟಾಗುತ್ತೋ ಮಾಡ್ಲಿ ಲೋಡು. ಅಷ್ಟರಲ್ಲಿ ನಾವು ಎಷ್ಟು ಕಿಲೋಮೀಟರ್ ಇದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಡ್ಬಿಡೋಣ. ಸರಿ, ಒಂದ್ಸರಿ ಚೆಕ್ ಮಾಡ್ಕೊಂಡ್ಬಿಡೋಣ ಎಷ್ಟು ಕಿಲೋಮೀಟರ್ ಐತೆ ಏನಂತ. ಟ್ರಿಪ್ ಸ್ಟಾರ್ಟ್ ಆಯಿತು. ಓ, ತುಂಬ ದೂರ ಐತೆ, ಇಪ್ಪತ್ತ್ಮೂರು ಕಿಲೋಮೀಟ್ರು, ಒನ್ ಅವರ್ ಹದಿನೇಳು ನಿಮಿಷ. ನೋಡಿ, ಫುಲ್ ಜಾಮ್ ರೋಡು. ಇರಲಿ, ಒಂದೂವರೆಗೆ ಹೋಗ್ತೀನಿ. ನಾನು ಟ್ರಿಪ್ಪು ಸ್ಟಾರ್ಟ್ ಮಾಡಿರೋದು ಹನ್ನೆರಡು ಗಂಟೆಗೆ, ಬಂದಿರೋದು ಮಾತ್ರ ಹನ್ನೆರಡುವರೆಗೆ ಫಸ್ಟ್ ಡ್ಯೂಟಿ. ಇರಲಿ, ಲೋಡ್ ಆಗಲಿ ನೋಡೋಣ, ಲೋಡ್ ಆದಮೇಲೆ ನೋಡೋಣ ಮುಂದೆ ಏನಾಗುತ್ತೆ ಏನಿಲ್ಲ ಅಂತ. ಫೈನಲಿ ಗಾಡಿ ಲೋಡ್ ಆಗೈತೆ, ಜಾಸ್ತಿ ಏನಿಲ್ಲ, ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಇರ್ಬೇಕದು ಅಷ್ಟೇನೆ. ಲೌಡ್ ಪೀಸು ಹಾಕೊಂಡಿದ್ದಾಯ್ತು. ಇನ್ನು ಡೈರೆಕ್ಟು ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಒಂದೂವರೆ ಅವರು, ಒಂದೂವರೆ ಗಂಟೆಗೆ, ಒಂದು ಗಂಟೆ ಮೂವತ್ತು ನಿಮಿಷ ಮೂವತ್ತೈದು ನಿಮಿಷಕ್ಕೆಲ್ಲ ಅಲ್ಲಿ ಇರ್ತೀನಿ. ಡೈರೆಕ್ಟಾಗಿ ಡ್ರಾಪ್ ಪಾಯಿಂಟ್ ಹತ್ರ ಸಿಗೋಣ. ನಾಗವಾರ ಸಿಗ್ನಲ್ ಯಾವಾಗ ಬಂದ್ರು ಇಲ್ಲಿವರೆಗೂ, ನಾನೇನು ಇವಾಗ ಹೋಗ್ತಾ ಇದ್ದೀನಿ, ಇಲ್ಲಿವರೆಗೂ ಫುಲ್ ಜಾಮ್ ಇರುತ್ತೆ. ಬಟ್ ಇವತ್ತು ಯಾಕೋ ಏನೋ ಗೊತ್ತಿಲ್ಲ, ಒಂದು ಅರ್ಧ ರೋಡ್ ಖಾಲಿ ಆಗೈತೆ ನೋಡಿ. ಯಾವಾಗಾದ್ರೂ ಬನ್ನಿ ನೀವು, ರಾತ್ರಿ ಹತ್ತು ಗಂಟೆಗೆ ಬಂದ್ರು ನಾಗವಾರ ಸಿಗ್ನಲ್ ಫುಲ್ ಜಾಮು. ಅದೊಂದು ಮೆಟ್ರೋ ಮಾಡ್ತಾ ಇದಾರೆ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ನೋಡಿ ಫುಲ್ ಜಾಮು, ಒಂದೆರಡು ಸಿಗ್ನಲ್ ಆದ್ರೂ ನಿಂತ್ಕೊಳ್ಳೇಬೇಕು, ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕೇ ಬೇಕು.
ಪಾಪ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಯಾರಿಗೋ, ಆಟೋಲ್ ಹಾಕೊಂಡು ಹೋಗ್ತಾ ಇದಾರೆ, ಅದಕ್ಕೋಸ್ಕರ ಫುಲ್ ಜಾಮ್ ರೋಡು ನೋಡಿ. ಪಾಪ ಮುದುಕಿ ಇರ್ಬೇಕು, ಮುದುಕಿಗೆ ಆಕ್ಸಿಡೆಂಟ್ ಆಗಿರೋದಕ್ಕೆ ಫುಲ್ ಜಾಮ್ ಆಗೈತೆ ರೋಡ್. ಆ ಸೈಡು ಕಾರ್ ಅವ್ನ್ ಗುದ್ದಿರ್ಬೇಕು, ಅದಕ್ಕೆ ಎಲ್ಲ ರಕ್ತ ರಕ್ತ ಕಾಣಿಸ್ಲಿಲ್ಲ. ನಾನು ವಿಡಿಯೋ ಮಾಡ್ಬೇಕಂತ ಮಾಡಿದೆ, ಬಟ್ ಅಲ್ಲಿ ನಮಗೆ ಹಿಂದೆಗಡೆ ನಿಂತ್ಕೊಳಕ್ ಕೊಡ್ತಾ ಇಲ್ಲ, ಹಾರ್ನ್ ಹೊಡಿತಾ ಇದ್ರು, ಅದಕ್ಕೆ ಬಂದೆ. ಫೈನಲಿ ಡ್ರಾಪ್ ಪಾಯಿಂಟ್ ಹತ್ರ ಬಂದೆ. ಟೈಮ್ ಒಂದು ಗಂಟೆ ಮೂವತ್ತ್ಮೂರು ನಿಮಿಷ ಇವಾಗ. ಅನ್ಲೋಡ್ ಮಾಡ್ತಾ ಇದಾರೆ ನೋಡಿ. ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇರೋದು. ಒಂದು ಹದಿನೈದು ನಿಮಿಷದಲ್ಲಿ ಲೋಡ್ ಅನ್ಲೋಡ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟ್ರಿಪ್ ಎಂಡ್ ಮಾಡ್ಬಿಡೋಣ. ಅಲ್ಲಿವರೆಗೂ ಟ್ರಿಪ್ನ ಕಂಪ್ಲೀಟ್ ಮಾಡೋಣ. ಎಷ್ಟಾಗೈತೆ ನೋಡೋಣ. Okay, seven ninety six. ಸರಿ, ನೆಕ್ಸ್ಟ್ ಟ್ರಿಪ್ಪಲ್ಲಿ ಸಿಗೋಣ ಮತ್ತೆ. ಯಾವುದಾದ್ರೂ ಬಂದರೆ ಹೇಳ್ತೀನಿ. ಅನ್ಲೋಡ್ ಮಾಡಲಿ. ಅನ್ಲೋಡ್ ಒಂದು ಟ್ರಿಪ್ ಆದರೂ ಕಂಪ್ಲೀಟ್ ಆಯಿತು. ಕೊನೆಗೂ ಅರ್ಧ ಗಂಟೆ ಆಯಿತು ಅನ್ಲೋಡ್ ಮಾಡಿ ಕೂತ್ಕೊಂಡಿದ್ದೀನಿ. ಇನ್ನೂ uncle delivery ಎಲ್ಲೂ ಬಂದಿಲ್ಲ, ಮತ್ತು ಪೋರ್ಟ್ರಲ್ಲೂ ಇನ್ನೂ ಒಂದು ಡ್ಯೂಟಿ ಬಂದಿಲ್ಲ. ನೋಡೋಣ ಎಷ್ಟು ಗಂಟೆ ಕೊಡ್ತಾನೋ. ಫಸ್ಟ್ ಟ್ರಿಪ್ ಆದರೂ ಕಂಪ್ಲೀಟ್ ಆಯಿತು, ಎಂಟುನೂರು ರೂಪಾಯಿ ಆಗಿತ್ತು ಫಸ್ಟ್ ಡ್ಯೂಟಿಲಿ. ಸೆಕೆಂಡ್ ಡ್ಯೂಟಿ ಯಾವಾಗ ಬರುತ್ತೋ ವೇಟ್ ಮಾಡ್ತಾ ಇದ್ದೀನಿ. ಬರಲಿ, ಡ್ಯೂಟಿ ಯಾವಾಗ ಬರುತ್ತೆ ನೋಡೋಣ, ಅವಾಗ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಊಟ ಟೈಮ್ ಆಗೈತೆ, ಒಂದು ಗಂಟೆ ಐವತ್ತು ನಿಮಿಷ ಇವಾಗ ಆಲ್ರೆಡಿ ಟೈಮು. ನೋಡೋಣ, ಊಟ ಎಲ್ಲಾದರೂ ಊಟ ಮಾಡಿಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಯಾವುದಾದ್ರೂ ಡ್ಯೂಟಿ ಬಂದರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಫೈನಲಿ ಮೂರು ಗಂಟೆ ಮೂವತ್ತಾರು ನಿಮಿಷ ಆಗೈತೆ. ಇವಾಗ ಒಂದು ಡ್ಯೂಟಿ ಬಂದಿದೆ ಟಾಟಾ ಟಾಟಾ ಏಸ್ ಅಲ್ಲಿ, ಅದು ಕೆ ಆರ್ ಪುರಂ. ಇವಾಗ ನಾನು ಪ್ರೆಸೆಂಟ್ ಇರೋದು ಜೆ ಸಿ ರೋಡಲ್ಲಿ. ಯಾವುದು ಡ್ಯೂಟಿನೇ ಬರಲಿಲ್ಲ, ಒಂದೇ ಡ್ಯೂಟಿ ಕಂಪ್ಲೀಟ್ ಮಾಡಿದ್ದು ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ. ಊಟ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇವಾಗ ಪಿಕಪ್ ಹತ್ರ ಹೋಗ್ತಾ ಇದ್ದೀನಿ, ಯಾಕಂದ್ರೆ ಫುಲ್ ಟ್ರಾಫಿಕ್ ಇದೆ. ಜಾಸ್ತಿ ದೂರ ಏನಿಲ್ಲ ಪಿಕಪ್. ಅಲ್ಲಿ ನೋಡಿ ಕಾಣಿಸ್ತಾ ಇರ್ಬೇಕು ನಿಮ್ಗೆ. ಒಂದು ಪಿಕಪ್ ಅಕ್ಸೆಪ್ಟ್ ಮಾಡಿದ್ದೀನಿ, ಹೋಗ್ತಾ ಇದ್ದೀನಿ. ನೋಡೋಣ, ಪಿಕಪ್ ಪಾಯಿಂಟ್ ಹತ್ರ ಹೋಗೋಣ. ಕಸ್ಟಮರ್ಗೆ ಕಾಲ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬಾ ಅಂತ ಹೇಳಿದ್ರು. ಮೆಟೀರಿಯಲ್ ಏನಂತ ಕೇಳಿದ್ದಕ್ಕೆ ಆಟೋಮೊಬೈಲ್ಸ್ ಒಂದು ಮೂರು ಬಾಕ್ಸ್ ಇದಾವ ಅಂತ ಹೇಳಿದ್ದಾರೆ. ಅದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಪಿಕಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ.
ಪಿಕಪ್ ಪಾಯಿಂಟ್ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಅಮೌಂಟ್ ನೋಡಿ ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಡ್ರಾಪ್ ಬಂದು K R Puram, J C ರೋಡಿಂದ ಕೆ ಆರ್ ಪುರಂ ಡ್ರಾಪ್ ಇರೋದು. ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಒಳಗಡೆ ಹೋಗೋದಿತ್ತು, ಅವರು ಅಲ್ಲೇ ಮೇನ್ ರೋಡ್ ಹತ್ರನೇ ಇರಿ, ರಿಟರ್ನ್ ಯೂ ಟರ್ನ್ ಮಾಡ್ಕೊಳಕ್ ಜಾಗ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಇಲ್ಲೇ ನಿಂತ್ಕೊಂಡಿದ್ದೀನಿ. ನೋಡೋಣ ಬರ್ಲಿ ಕಸ್ಟಮರ್ ಏನಿದೆ ಅಂತ ನೋಡೋಣ. ಬಾಕ್ಸ್ ಇದಾವ ಅಂತ ಹೇಳಿದ್ದಾರೆ, ಬಟ್ ನೋಡೋಣ ಏನಾಗುತ್ತೆ ಏನಿಲ್ಲ. ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಮೂರು ಬಾಕ್ಸ್ ಇರೋದು, ಇದಾ ಇದಾ ಗೊತ್ತಿಲ್ಲ, ತಗೊಂಬರಕ್ ಹೋಗಿದ್ದಾನೆ ಒಳಗಡೆ ಅವನು. ನೋಡೋಣ ಯಾವ್ದು ಬಾಕ್ಸ್ ಯಾವ್ದು ಹಾಕ್ತಾರೋ ಗೊತ್ತಿಲ್ಲ. ಮತ್ತಲ್ಲಿ ಹಾಕ್ಲಿ, ಲೋಡ್ ಮಾಡ್ಲಿ, ತಗೊಂಡ್ ಹೋಗೋದು ಅಷ್ಟೇ. ನಮ್ಮ ಅಂಬಾರಿ ನಿಂತ್ಕೊಂಡೈತೆ ಇಲ್ಲೇನೆ. ಫೈನಲಿ ಲೋಡ್ ಮಾಡಿದ್ದೀನಿ. ಮೂರೇ ಬಾಕ್ಸ್ ಇರೋದು, ಮೂರು ಲೋಡ್ ಮಾಡ್ಕೊಂಡು ಟ್ರಿಪ್ ಸ್ಟಾರ್ಟ್ ಮಾಡ್ಬಿಡೋಣ.
ಹಲೋ,
ಎಷ್ಟು ಕಿಲೋಮೀಟರ್ ಐತೆ ನೋಡೋಣ.
ಹೋಗಿ डाल देते मिल डाल दिया.
ಹತ್ತೊಂಬತ್ತು ಕಿಲೋಮೀಟ್ರು, ಏಳ್ನೂರು ರೂಪಾಯಿ ಬಾಡಿಗೆ. ಬನ್ನಿ ಹೋಗೋಣ, ಡ್ರಾಪ್ ಪಾಯಿಂಟ್ ಹತ್ರ ಹೋಗಿ ಸಿಗೋಣ. ಫೈನಲಿ ಸೆಕೆಂಡ್ ಬಾಡಿಗೆನೂ ಕಂಪ್ಲೀಟ್ ಆಯಿತು. ಹಿಂದೆ ಅನ್ಲೋಡ್ ಮಾಡ್ತಾ ಇದ್ದಾರೆ ಅಲ್ಲಿ, ಇನ್ನೊಂದೆರಡು ಬಾಕ್ಸ್ ಇದೆ ಅಷ್ಟೇನೆ, ಅದೊಂದು ಸ್ವಲ್ಪ ಅನ್ಲೋಡ್ ಮಾಡ್ತಾ ಇದ್ದಾರೆ. ಟ್ರಿಪ್ ಎಂಡ್ ಮಾಡಿಬಿಡೋಣ. ಫೈನಲಿ ಎರಡು ಬಾಡಿಗೆ ಕಂಪ್ಲೀಟು. ಇವತ್ತು ಶಿವರಾತ್ರಿ ಇರೋದ್ರಿಂದ ಬಾಡಿಗೆ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ, ನನಗೂ ಅಷ್ಟು ಗೊತ್ತಿಲ್ಲ. ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿ ಎರಡನೇ ಬಾಡಿಗೆ. ಇಲ್ಲಿ ಆಕ್ಸಿಡೆಂಟ್ ಆಗೈತೆ ಅಂತ ಕಾಣುತ್ತೆ ನೋಡಿ, ಜಗಳ ಮಾಡ್ತಾವ್ರೆ ಬೈಕು ಮತ್ತೆ ಇದು. ಬೆಳಿಗ್ಗೆಯಿಂದ ಇದು ಮೂರನೇದ್ದು ಇದು ನೋಡ್ತಾ ಇರೋದು. ಪಾಪ ಆಂಬುಲೆನ್ಸ್ ಅಲ್ಲಿ ಹಾಕೊಂಡು ಹೋಗ್ತಾ ಇದಾರೆ ನೋಡಿ, ಹಾಕೊಂಡು ಹೋಗ್ತಾ ಇದಾರೆ. ಯಾಕೋ ಏನೋ ಗೊತ್ತಿಲ್ಲ, ಬೆಳಿಗ್ಗೆಯಿಂದ ಇವತ್ತು ಶಿವರಾತ್ರಿನ ಅಂದ್ರು ಮೂರ್ ನಾಲ್ಕು ಕಡೆ ನೋಡಿದೀನಿ ಟೋಟಲ್ ಆಕ್ಸಿಡೆಂಟ್ ಆಗಿರೋದು. ಆದಷ್ಟು ಸ್ವಲ್ಪ ಗಾಡಿನ ಸ್ಲೋನೇ ಓಡಿಸಿ, ಏನೋ ಒಂದ್ ಐದ್ ನಿಮಿಷ ಲೇಟಾಗಿ ಹೋಗ್ಬೋದು ಮನೆಗೆ, ಆರಾಮಾಗಿ ಓಡಿಸಿ. ಫೈನಲಿ ಟೈಮ್ ಬಂದು ಐದು ಗಂಟೆ ಎರಡು ನಿಮಿಷ ಕಾಣಿಸ್ತಾ ಇದೆಯಾ? ಐದು ಗಂಟೆ ಎರಡು ನಿಮಿಷ. ಎರಡು ಡ್ಯೂಟಿ ಕಂಪ್ಲೀಟ್ ಆಗೈತೆ. ಬೆಳಿಗ್ಗೆ ನಾನು ಆನ್ಲೈನ್ ಬಂದಿರೋದು ಹತ್ತು ಗಂಟೆಗೆ, ಇವಾಗ ಎರಡು ಡ್ಯೂಟಿ ಕಂಪ್ಲೀಟ್ ಆಯಿತು. ಅದು ಏಳ್ನೂರು ರೂಪಾಯಿ ಚಿಲ್ಲರೆ, ಮತ್ತೆ ಸೆಕೆಂಡ್ ಬಾಡಿಗೆನೂ ಏಳ್ನೂರು ರೂಪಾಯಿ ಚಿಲ್ಲರೆನೇ ಆಗಿರೋದು ಇವಾಗ ಬಾಡಿಗೆನು. ಟೋಟಲ್ ಹದಿನೈದು ನೂರು ರೂಪಾಯಿ ದುಡಿಯೋಕ್ಕೆ ಹತ್ತು ಗಂಟೆ ಲಾಗಿನ್ ಇದ್ದೀನಿ ನಾನು ಟೋಟಲು. ಇನ್ನೂ ಟೈಮ್ ಇದೆ, ನೋಡೋಣ. ಇವತ್ತು ಶಿವರಾತ್ರಿ ಇರೋದ್ರಿಂದ ಬಾಡಿಗೆ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬರ್ಲಿ, ಎಷ್ಟು ಬರುತ್ತೋ ಬಾಡಿಗೆ, ಇನ್ನೂ ಟೈಮ್ ಇದೆ. ಇವಾಗ ಐದು ಗಂಟೆ, ಇನ್ನೂ ಎಂಟು ಒಂಬತ್ತು ಗಂಟೆವರೆಗೂ ಮಾಡ್ತೀನಿ ನಾನು. ಚೆನ್ನಾಗಿ ಡ್ಯೂಟಿ ಬರ್ತಾ ಇದ್ರೆ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಮಾಡ್ತೀನಿ, ಇಲ್ಲಾಂದರೆ ನೋಡೋಣ. ಆದಷ್ಟು ಆಗಲಿ. ನಮ್ಮ ಡ್ರೈವರ್ಗಳ ಜೀವನ ಎಷ್ಟು ಕಷ್ಟ ಅನ್ನೋದಕ್ಕೆ ಈ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಬೆಳಿಗ್ಗೆ ಹತ್ತು ಗಂಟೆಗೆ ಲಾಗಿನ್ ಆಗಿ ಸಾಯಂಕಾಲ ಐದು ಗಂಟೆ ಆದರೆ ಎರಡು ಬಾಡಿಗೆ ಹೊಡೆದಿರೋದು ನಾನು. ಅದರಲ್ಲಿ ಡೀಸೆಲ್ ಬೇರೆ ತೆಗಿಬೇಕು, ಮತ್ತು ಗಾಡಿ ಓನರ್ದು ತೆಗಿಬೇಕು ಅಮೌಂಟು, ಗಾಡಿ ಬಾಡಿಗೆನು, ಮತ್ತು ನಂದು ಖರ್ಚು ಎಲ್ಲ ತೆಗ್ದು ಎಷ್ಟು ಮಿಕ್ಕುತ್ತೋ ನೋಡೋಣ.
ಯಾವುದಾದ್ರೂ ಡ್ಯೂಟಿ ಬಂದರೆ ಮತ್ತೆ ಅಪ್ಡೇಟ್ ಮಾಡ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ.